ನಮಸ್ಕಾರ ಎಲ್ರಿಗೂ, welcome ಇವತ್ತಿನ ವಿಡಿಯೋದಲ್ಲಿ ನಮ್ಮನೆ ನಾಯಿ ಅಂದರೆ ಮ್ಯಾಕ್ಸ್ಗೆ, ಅದ್ರ ಹೆಸರು ಮ್ಯಾಕ್ಸ್ ಹುಷಾರಿರ್ಲಿಲ್ಲ.
Poorna Kannada vlogs. ನಾನು ಹೇಳ್ಬಿಟ್ಟು ಮ್ಯಾಕ್ಸ್
ಒಂದು 3-4 ಡೇಸಿಂದ ಊಟ ಮಾಡ್ತಿರ್ಲಿಲ್ಲ. ಹಾಗೆ ಏನಾದರೂ ನೀರು ಕುಡಿದ್ರೆ ಅಥವಾ ಒಂದು 1 ಮಿನಿಟ್ ಅಲ್ಲೇನೆ ವಾಮಿಟ್ ಆಗ್ತಾ ಇತ್ತು.
ಇದ್ರೆ ಅದು ಸೊ
ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ಡಾಕ್ಟರು ನೋಡ್ಬಿಟ್ಟು ಇತ್ತೀಚೆಗೆ ನಾಯಿಗಳಿಗೆ ಇದೇ ತರ ಒಂದು ಕಾಯಿಲೆ ಬರ್ತಾ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದೆರಡು ಇಂಜೆಕ್ಷನ್
ನೆಕ್ಸ್ಟ್ ಬನ್ನಿ, ಇನ್ನೊಂದು
ಕೊಡೋಣ ಅಂತ ಹೇಳಿದ್ರು. ಅದು ಬೇಗ ತಗೊಳುತ್ತೆ ಅಂತ ಹೇಳಿದ್ರು.
ಆಗಲ್ಲ, 1 ವೀಕ್
ಸೊ ನೆಕ್ಸ್ಟ್ ಡೇ ನಾನು ತಮ್ಮ ದೇವಸ್ಥಾನಕ್ಕೆ ಹೋಗ್ಲೇಬೇಕಾದ ಕಾರಣಕ್ಕೆ ನನಗೆ ಆಟೋದವ್ರಿಗೆ ಹೇಳ್ಬಿಟ್ಟು ನಾವು ಆಟೋದಲ್ಲಿ ನಮ್ಮ ಮ್ಯಾಕ್ಸ್ನ ಕರ್ಕೊಂಡು ಹಾಸ್ಪಿಟಲಿಗೆ ಬಂದೆ. ತುಂಬಾ ವೀಕ್ ಆಗಿದೆ, ಹಾಗೆ ತುಂಬಾ ಸೈಲೆಂಟ್ ಆಗಿದ್ದಾನೆ. ಏಕೆ ನೀವು ಲಾಸ್ಟ್ ಎಲ್ಲ ವಿಡಿಯೋದಲ್ಲಿ ನೋಡಿದಾಗ ಎಷ್ಟು ಆಕ್ಟಿವ್ ಆಗಿದ್ದ, ಜಂಪ್ ಮಾಡ್ತಾ ಇದ್ದ, ಹಾಗೆ ನಮ್ಮ ಧನ್ವಿ ಜೊತೆ ಡೈಲಿ ಅಂದ್ರೆ ದಿನ ಪೂರ ಆಟ ಆಡ್ತಾ ಇದ್ದ. ಬಟ್ ಇವಾಗ ತುಂಬಾ ಅಂದ್ರೆ ತುಂಬಾ ಸೈಲೆಂಟ್ ಆಗಿದ್ದಾನೆ. ಯಾವ ರೀತಿ ಅಂದ್ರೆ ಆಟೋದಲ್ಲಿ ಕೂತ ತಕ್ಷಣ ಸೈಲೆಂಟ್ ಆಗಿ ಮಲ್ಕೊಂಡ ಈ ತರ. ಹಾಗೆ ಡಾಕ್ಟರ್ ನೋಡ್ಬಿಟ್ಟು ಒಂದ್ ಸ್ವಲ್ಪ ಸುಸ್ತಾಗಿದೆ ಅಲ್ವಾ, ಏನು ಹೊಟ್ಟೆಗೆ ಏನು ಹೋಗಿಲ್ಲ, ಏನು ನಿಲ್ತಾ ಇಲ್ಲ ಹೊಟ್ಟೆಲಿ, ಸೊ ಹಾಗಾಗಿ ಡ್ರಿಪ್ಸ್ ಹಾಕ್ತೀನಿ ಅಂತ ಹೇಳಿದ್ರು. ಅವಾಗ್ಲೂ ಕೂಡ ಪಾಪ ತುಂಬಾ ಸೈಲೆಂಟ್ ಆಗಿ ಕೂತ್ಕೊಂಡಿತ್ತು. ಹಾಗೆ ಇಂಜೆಕ್ಷನ್ ಕೂಡ ಹಾಕಿದ್ರು. ಆಕ್ಚುಲಿ ನನ್ಗೆ ನಾಯಿಗಳು ಹಾಗೂ ಬೆಕ್ಕುಗಳನ್ನ ನಾನು ಅಷ್ಟು ಮುಟ್ಟಿ ಮುದ್ದು ಮಾಡೋ ಆ ಥರ ಎಲ್ಲ ಮಾಡಲ್ಲ. ಸೊ ನಾವು ನಮ್ದು ಆಟೋ ಡ್ರೈವರ್ ಬಂದಿದ್ರು ನಮ್ಮೂರವರೇನೆ. ಸೊ ಅವರೇ ಒಂದ್ ಸ್ವಲ್ಪ ಇಟ್ಕೊಂಡು ಅವರೇ ಒಂದ್ ಸ್ವಲ್ಪ ನೋಡಿ ಸ್ವಲ್ಪ ಸಮಾಧಾನ ಕೂರಿಸ್ತಾ ಇದ್ರು. ಆಕ್ಚುಲಿ ಅದು ಏನು ಮಾಡಲ್ಲ ಅಂದ್ರೂ ಸುಮ್ಮನೆ ಕೂತ್ಕೊಂಡಿತ್ತು, ತುಂಬಾ ಸೈಲೆಂಟ್ ಆಗಿದ್ದಾನೆ. ಹಾಗಾಗಿ ಒಂದು 100 ml drips ಹಾಕ್ಬೇಕು ಅಂತ ಹೇಳಿದ್ರು. ಸೊ ಒಂದ್ ಸ್ವಲ್ಪ ವೇಟ್ ಮಾಡಿ ಡ್ರಿಪ್ಸ್ ಹಾಕಿಸ್ಕೊಂಡು ನಂತರ ನಾಯಿನ ಕರ್ಕೊಂಡು ಮನೆಗೆ ಹೊರಟ್ವಿ. ಸೊ ಇದು ಹೊನ್ನಮ್ಮನ ಕೆರೆ. ನಮ್ಮ ಮನೆಯಿಂದ ಒಂದು ಏನಿಲ್ಲ ಅಂದ್ರೆ ಒಂದು 10 ಮಿನಿಟ್ಸ್ ಆಗುತ್ತೆ ಹೊನ್ನಮ್ಮನ ಕೆರೆಗೆ. ನಮ್ಮ ಧನ್ವಿ ಬರ್ತೀನಿ ಅಂತ ಹೇಳಿದ್ಲು. ಸೊ ಬರ್ಲಿಲ್ಲ. ಯಾಕೆ ಅಂದ್ರೆ ಅದು ವಾಮಿಟ್ ಮಾಡ್ಕೊಳ್ಳುತ್ತಲ್ವ, ಯಾವ ಟೈಮಲ್ಲಿ ಹೇಗೆ ವಾಮಿಟ್ ಮಾಡ್ಕೊಳ್ಳುತ್ತೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೋಸ್ಕರ ಅದಕ್ಕೊಂದು ಸ್ವಲ್ಪ ಗೋಣಿ ಚೀಲ ಹಾಸ್ಬಿಟ್ಟು ಅದ್ರ ಮೇಲೆ ಕೂರಿಸ್ಕೊಂಡು ಆಟೋದಲ್ಲಿ ಕರ್ಕೊಂಡು ಹೋಗಿದ್ದು. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ಭಯ ಇತ್ತು, ಎಲ್ಲಿ ಮಧ್ಯ ದಾರಿಲಿ ಏನಾದ್ರು ವಾಮಿಟ್ ಮಾಡಿ ನಮ್ಮ ಮೇಲೆ ಮಾಡ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವಳು ಬರ್ಲಿಲ್ಲ. ಸೊ ಇವಾಗ ಹೋಗ್ತಾ ಇದೀವಿ, ಮನೆ ಹತ್ರನೇ ವೇಟ್ ಮಾಡ್ತಿರ್ತಾಳೆ, ಯಾಕೆಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ನಲ್ವಾ, ಸೊ ವೇಟ್ ಮಾಡ್ತಾ ಇರ್ತಾಳೆ, ನೋಡೋಣ. ಪಾಪ ತುಂಬಾ ಡಲ್ ಆಗಿದೆ. ಹಾಗೆ ಅಲ್ವಾ ಮೂಕ ಪ್ರಾಣಿಗಳು, ಮನುಷ್ಯರಿಗೆ ಏನಾದ್ರೂ ಹುಷಾರಿಲ್ಲ ಅಂತಂದ್ರೆ ನಾವು ಹೇಳ್ಕೊಡ್ತೀವಿ, ಬಟ್ ಅವ್ರು ಓಕೆ ಏನ್ ಹೇಳ್ಕೊಡ್ಬೇಕು ಅಂತಾನು ಗೊತ್ತಾಗಲ್ಲ. ಡಾಕ್ಟರ್ ಹೇಳಿದ್ರು 1 ವೀಕ್ ಹೀಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಥಂಡಿ ಕೂಲ್ ಇರೋ ಪ್ಲೇಸಲ್ಲಿ ಜಾಸ್ತಿ ಹೋಗಿ ಮಲ್ಕೊಳ್ಳುತ್ತೆ ಇಷ್ಟಪಡುತ್ತೆ ಅಂತ. ಸೊ ಮನೆಗೆ ಬಂದ್ವಿ. ಡಾಕ್ಟರು ಏನ್ ಊಟ ಕೊಡ್ಬೇಕಂತ ಕೇಳಿದ್ಕೆ ORS ಕೊಡಿ, ಇಲ್ಲ ಅಂದ್ರೆ ನೀರು ಮಜ್ಜಿಗೆ ಇಷ್ಟನ್ ಬಿಟ್ಟು ಅನ್ನ ಕೊಟ್ರೆ ಅದು ಹೊಟ್ಟೆಲ್ ನಿಲ್ಲಲ್ಲ ಅಂತ ಹೇಳಿದ್ದಾರೆ. ಸೊ ನಮ್ಮ ಅಮ್ಮಂಗೆ ಸುಸ್ತು ಅಂತ ಹೇಳಿದ್ಕೆ ORS ತಂದು ಕೊಟ್ಟಿದ್ದೆ. ಅದ್ರಲ್ಲೇ ಸ್ವಲ್ಪ ಹಾಕ್ಬಿಟ್ಟು ನೀರಿಗೆ ಹಾಕ್ಬಿಟ್ಟು ನಮ್ಮ ಮ್ಯಾಕ್ಸ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ನಮ್ಮ ಧನ್ವಿ ಅಮ್ಮ ಕೊಡಿ ನಾನೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವಳು ನಾಯಿಗಳಂದ್ರೆ ತುಂಬಾ ಇಷ್ಟ, ಮುಂಚೆ ವಿಡಿಯೋದಲ್ಲಿ ಹೇಳ್ದಾಗೆ. ಸೊ ತಗೊಂಡೋದ್ಲು, ಪೂರಾ ಕುಡಿತು. ಸೊ ಬಾಯಾರಿಕೆ ಆಗಿತ್ತಲ್ಲ, ಬೆಳಗ್ಗೆಯಿಂದ ಅಷ್ಟು ಏನು ಕುಡ್ದಿರ್ಲಿಲ್ಲ, ಹಾಗಾಗಿ ಪೂರಾ ಕುಡಿತು. ಕುಡ್ದು ಒಂದ್ ನಿಮಿಷಕ್ಕೆ ಮತ್ತೆ ವಾಮಿಟ್ ಮಾಡ್ಕೊಳ್ತು. ಸೊ ನಮ್ಮ ಮ್ಯಾಕ್ಸ್ ಬೇಗ ಕ್ಯೂರ್ ಆಗ್ಲಿ ಅಂತ ಪ್ರೇ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಹೆಲ್ತ್ ಕಂಡೀಷನ್ ಹೇಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ.